ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅವರು ತುಂಬಾ ಆಭಾರಿಯಾಗಿದ್ದೀನಿ. ಹತ್ತು ರೂಪಾಯಿ ಕೊಡು, ರೊಕ್ಕ ಕೊಡು, ಕುಡ್ತಕ ಹೊಡೆದು ನಾವೇನ
ಯಾರು ಏ ಇವ್ಯಾಕ್ ಕೊಡು?
ಈ ಚಟ ಐತದ.
ರಾಮಚಂದ್ರಣ್ಣ ಸೋಮಣ್ಣ ಇಮಿಡಿ ಅವ್ರ ನಮ್ಮ ಕಲೆಗೆ ಮೆಚ್ಚಿ ಇಪ್ಪತ್ತೊಂದು ರೂಪಾಯಿ ಕಲಾಕಾರನಿ ಕೊಡೋರು ತುಂಬಾ ಸರ್.
ಅದೇ ರೀತಿಯಾಗಿ ಭೂತಾಳ ಸಿದ್ಧ ಪೈಲ್ವಾನರಾದಂಥವ್ರು ಆಲ ಮತದಲ್ಲಿ ಹೊಕ್ಕು ಹೋರಾಡಿ ನಲಿದಾಡಿದಂತ ನಮ್ಮ ಹಿರಿಯರಾದಂಥವ್ರ ಹೆಸರು ಏನ್ರಿ ತಮ್ಮ?
ಪೈಲ್ವಾನ್ರು ಹಾಲು ಮತದವ್ರು ಹೋರಾಡಿದವ್ರು.
ಅಣ್ಣಪ್ಪ ಚೆನ್ನಪ್ಪ ಶಿವಗೊಂಡಿ ಅವ್ರ ನಮ್ಮ ಕಲೆಗೆ ಮೆಚ್ಚಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ, ತುಂಬಾ ಸರ್.
ಇವ್ ನರಿ ಇದ್ದಾಗ ಹಂಗ ಬರಾವ.
ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಹೊರಗೆ ತಂಗಿ. ತಡಿ ತಡಿ.
ಮನ್ಸಿದನ್ನ ಏನಪ್ಪ ಗಂಡೆ ಅವ್ರ ನಮ್ಮ ಕಲೆಗೆ ಮೆಚ್ಚಿ ಅವ್ರಿಗೆ ಐವತ್ತೊಂದು ನಮಗೆ ಐವತ್ತೊಂದು ರೂಪಾಯಿ ಕಲಾಕಾರನಿ ಕೊಟ್ಟಾರ, ಅವ್ರು ತುಂಬಾ ಸರ್.
ಅದೇ ರೀತಿಯಾಗಿ ಮಳಸಿದಣ್ಣ ಗೆನ್ನಪ್ಪ ಮಂಡ್ಯ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಯಾವ ಇದೇ ಗ್ರಾಮದ ಪುಣ್ಯಾತ್ಮರಾದಂತಹ ನಮ್ಮ ವಿಠ್ಠಲ ಬೋಳೂರಿ ಅವರು ಯಾಕಂತ ಇಲ್ಲಿ ಪರ್ಯಂತರವಾಗಿ ಒಂದು ಶಿವಶಕ್ತಿ ವಕವಾದವನ್ನ ಮಾಡ್ಕೋತ ಬಂದಾರ. ಯಾಕಂತ ಕೇಳಿದ್ರ ಶಿವಶಕ್ತಿ ಅಂದ್ರೆ ಒಂದು ರೂಪಾಯಿ ನಾಣಿ ಎರಡು ಭಾಗ ಇದ್ದಂಗ. ಅದಕ್ಕೆ ಬಿಟ್ಟು ಅದು ಇಲ್ಲ, ಅದಕ್ಕೆ ಬಿಟ್ಟು ಅದು ಇಲ್ಲ.
ಹೌದು,
ಅದಕ್ಕೆ ಎರಡು ಜೋ ಒಂದ್ ಒಂದೇ ರೂಪಾಯಿ ಇರ್ತವ, ಚಿತ್ತ ಪಟ್ಟಾಗಿ ಇರ್ತಾವಲ್ರಿ. ಅದಕ್ಕೆ ಒಂದು
ಕರೆ ಆದ್ರೂ ಮೊದಲು ಯಾವ್ದು ಇರ್ತೈತಿ ಅದ ಹೆಚ್ಚಿಂದಲ್ಲಿ.
ಹಾ ಹಾ ಇರ್ಲಿ, ಹಾ ಇರ್ಲಿ ಇರ್ಲಿ.
ಹಾ ರೀ, ಎಲ್ಲಿ ಕೂತಿದ್ದೆ
ಅದಕ್ಕ ಇಲ್ಲಿ ಪರ್ಯಂತರವಾಗಿ ನಮ್ಮ ವಿದ್ಯಾಶ್ರೀ ಅವರು ಅರವಿಲಿ ಹಡಕಿ ಮಾಡ್ರಿ ಅಂತ ತಿಳ್ಕೊಂಡು ಅರವತ್ತು ರೂಪಾಯಿ ಕೊಟ್ಟಾರಂತ ಮಾತನ್ನು ಹೇಳೋದು ಬಹಳ ಮುಖ್ಯವಾದಂತ ವಿಷಯ. ಯಾಕಂದ್ರೆ ಅರಿವಿನ ಜನ್ಮ ಮರಿವಿ ಬಿದ್ದದಕ್ಕಾಗಿನೇ ಎಲ್ಲ ದುಃಖಕ್ಕೆ ಕಾರಣದೊಳಗಾಗ್ತದ.
ಹೌದ್ರಿ,
ಅದಕ್ಕ ಅದಕ್ಕ ಅಕ್ಕ ಮಹಾದೇವಿ ಹೇಳುತ್ತಾಳೆ, ಎನ್ನ ಅಂಗದಲ್ಲಿ ಆಚಾರ ತೋರಿದ ಎನ್ನ ಗುರು ಆಚಾರವೇ ಲಿಂಗ ಪೂಜೆ ಅರಿವಿದ ಗುರು, ಎನ್ನ ಪ್ರಾಣದಲ್ಲಿ ಅರವ ತೋರಿದ ಗುರು ಅರವೇ ಜಂಗಮನೆಂದು ಅರಿವಿದ ಗುರು ನನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾಳ ಅಕ್ಕ ಮಹಾದೇವಿ.
ಹೌದು.
ಹೌದಪ್ಪ.
ಅದಕ್ಕೆ ಅರಿವು ಬಹಳ ಮುಖ್ಯ.
ನೀವು ಅರವತ್ತು ಕೊಟ್ಟಾಗ ಆಗೈತೆ ನಮ್ಮವರು,
ಅದಕ್ಕೆ ನಮ್ಮ ವಿಠಲ ಬೋಳೂರಿ ಅವರು ಎರಡು ಸಂಘಕ್ಕೆ ಐವತ್ತು ಹತ್ತು ರೂಪಾಯಿ ಕೊಟ್ಟಾರೆ.
ನಾವಾಗ ತಿಳ್ಕೊಂಡಿವ್ರಿ.
ನಮ್ಮ ಬೋಳೂರಿ
ಅದೇ ರೀತಿಯಾಗಿ ವಿಠಲನ ಬಡವರೇ ಇವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದೊಂದು ರೂಪಾಯಿ ಕೊಟ್ಟಾರ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಯಾವ ನಮ್ಮ ಮಹದೇವ ಮಾಮ ಚಾಂಡೆಯವರು ಈ ನಮ್ಮ ವಿದ್ಯಾಶ್ರೀಗೆ ಇಪ್ಪತ್ತು ರೂಪಾಯಿ ಕೊಟ್ಟಾರೆ. ಮಹಾದೇವ್ ಚಾಂಡೆ.
ಅದೇ ರೀತಿಯಾಗಿ ಮಾದೇವಣ್ಣ ಚಾಂಗ್ಲಿ ಅವರು ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ವಿಠಲನ ಬಳೂರೆ
ವಿಠಲ ಕಾಕ ಮಳೂರಿ ಅವರು ನಮ್ಮ ಕಲೆಗೆ ಮೆಚ್ಚಿ ಐವತ್ತೊಂದು ರೂಪಾಯಿ ಕೊಡ್ತಾರೆ, ತುಂಬಾ ಬೇಗ ನಮಸ್ಕಾರ.
ಯಾವ ಇರ್ಲಿ, ಇದೇ ಕುಮಾರಿ ಗ್ರಾಮದ ಸದ್ಭಕ್ತರಾದಂತ ನಮ್ಮ ರಾಜ್ಕುಮಾರ್ ಸೋಮಣ್ಣ ಬಾರಾಚಾರಿ ಇವರಾದ್ರೂ ಕೂಡ ಏನೋ ಒಂದು ಧಾರ್ಮಿಕ ಕಾರ್ಯಕ್ರಮದೊಳಗೆ ಯಾವಾಗ್ಲೂ ಇರ್ತಿರ್ತಾರೆ. ಯಾಕಂದ್ರೆ ಇದು ಸಪ್ತ ಋಷಿಯೊಳಗ ಮೇಲಾದ ಅಗಸ್ತ್ಯ ಋಷಿಗಳ ಇಲ್ಲಿ ಪಾದಿಟ್ಟ ನೆಲ. ನೀನುರಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆ ಆಗು ಎಂಬಂತೆ ಒಂದು ಅಗಸ್ತ್ಯ ಋಷಿಗಳನ್ನು ಇಲ್ಲಿ ಪಾದಿಟ್ಟ ಒಂದು ಕುಂಭನೆಯನ್ನು ಸ್ಥಾಪನೆಯನ್ನು ಮಾಡಿ ಜಪತಪಗಳನ್ನು ಮಾಡಿದಕ್ಕಾಗಿ ಕುಂಭದೊಳಗ ಕುಂಬೇಶ್ವರನ ಹುಟ್ಟಿ ಆ ಕುಂಬೇಶ್ವರ ಲಿಂಗಕ್ಕೆ ಹೆಸರಿಟ್ಟಿದ್ದು ಕುಂಬಾರಿ ನಾಮ ಅಂತ ಬರ್ತದೆ. ಅಂತ ಕುಂಬೇಶ್ವರನ ಗುಡಿ ಕಟ್ಟುವೊಳಗೆ ಒಂದು ಸಹಭಾಗಿಗಳಾದಂತ ನಮ್ಮ ರಾಜ್ಕುಮಾರ್ ಸಿದ್ ನಮ್ಮ ರಾಜ್ಕುಮಾರ್ ಸೋಮಣ್ಣ ಪಾಟೀಲ್ ಅವರು ಬಾರಾಚಾರ್ಯ ಇಬ್ರು ಕಲಾಕ ಐವತ್ತು ಐವತ್ತು ದುಡ್ಡು ಕೊಡ್ತಾರೆ. ರಾಜ್ಕುಮಾರ್ ಬಾರಾಚಾರ್ಯ.
ಅದೇ ರೀತಿಯಾಗಿ ರಾಜ್ಕುಮಾರ್ ಅಣ್ಣ ವಾರಾಚಾರ್ಯ ಅವರು ಇವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದು ತುಂಬಾ ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಬೇಣ್ ಸಿದ್ದಮ್ಮ ಅವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐ- ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ರಾಮಚಂದ್ರನ ಬಾಲಾಚಾರಿ ಅವ್ರ ನಮ್ಮ ಕಲೆಗೆ ಮೆಚ್ಚಿ ಐವತ್ತೊಂದು ರೂಪಾಯಿ ಕಲಾಕಾರ ಬಿಡ್ತಾರೆ, ತುಂಬಾ ಬೇಗ ನಮಸ್ಕಾರ.
ಅವರಿಗೆ ಅದು ತುಂಬಾ ಆಭಾರಿಯಾಗಿದ್ದೇನೆ.
ಹೊರಗೆ ತಂಗಿ.
ವಿಶ್ವನಾಥಣ್ಣ ಟೊಂಕೆ ಡ್ರೈವರ್ ಅವ್ರ ನಮ್ಮ ಕಲೆಗೆ ಮೆಚ್ಚಿ ಐವತ್ತೊಂದು ರೂಪಾಯಿ ಕಲಾಕಾರ ಕೊಡೋದ್ರಿಂದ ತುಂಬಾ ಬೇಗ ನಮಸ್ಕಾರ.
ಗಪ್ಪ ಗಾಳಿ ಬಿಟ್ಟ ತುರ್ಕೊಲತ್ತಿದ್ದೀನಿ ನೀ ಹೇಳತ್ತಪ್ಪ.
ನಮ್ಮ ಬಕ್ಷಿ ಸಾಲೆ ಹೋಗ್ತಾನ. ಒಂದು ಲಾರಿ ನೀಡಬೇಕಾದ್ರೆ ಚಾಲಕ ಬೇಕು, ಸೃಷ್ಟಿ ನೀಡಬೇಕಾದ್ರೆ ಒಬ್ಬ ಮಾಲಕ ಬೇಕು. ಅದಕ್ಕೆ ನಮ್ಮ ಡ್ರೈವರ್ ಆದಂತವ್ರು ನಮ್ಮ ವಿಶ್ವನಾಥ್ ಕೊಂಟಿ ಅವರು ವಿದ್ಯಾಶ್ರೀಗೆ ಐವತ್ತು ರೂಪಾಯಿ ಕೊಡ್ತಾರೆ.
ಅದೇ ರೀತಿಯಾಗಿ ವಿಶ್ವನಾಥಣ್ಣ ಅವರು ಕಂಟೆ ಇವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದು.
ನಮ್ಮ ಕುಂಬಾರೂರ ನನ್ನ ಮಾಸ್ತರ್ ಯಾರ ಒಡೆರಿಂಗು
ಹಾ,
ಚಕ್ಕೆಲ್ಲ ಬೆಂಚಿ ಮುತ್ತ ಜ್ಞಾನಿ ಅವನು.
ಮೈಕ್ ಎಲ್ಲೈತ್ರಿ?
ಯಾವ ಗರ್ವ ತರಬೇಡ, ಅರಿವು ಮರಿಬೇಡ, ಸರ್ವ ಲೋಕದಲ್ಲಿ ಕಿಂಕರ್ ತೋರಿಬೇಡ, ಓಂಕಾರ ಲಿಂಗ ನಿನ್ನೊಳಗಿರೋ ತನಿಖೆ ನೋಡೋ ಮೂಡ ಅಂತ ನಮ್ಮ ಸೌಕಾರ ಮತ್ತೆ ವಚನ ಇದು. ಅದಕ್ಕೆ ಬಂದ ಇಲ್ಲೇ ಒಂದು ಅಹಂಕಾರ ಅಭಿಮಾನದಿಂದ ಜಗಳ ಜುಟ್ಟಿ ಆಗಿದ್ರು ಕೂಡ ಯಾವ ಪೊಲೀಸ್ ಸ್ಟೇಷನ್ ಹೋಗಲಾರ್ದೆ ಇಲ್ಲೇ ತಂಟಾ ಮುಕ್ತ ಅಧ್ಯಕ್ಷರಾದಂತ, ಇಲ್ಲೇ ನ್ಯಾಯ ಒಡಾಟ ಮಾಡುವಂತ ತಂಟಾ ಮುಕ್ತ ಅಧ್ಯಕ್ಷರಂತ ಶಿವಾನಂದ ಅಣ್ಣ ಜಗಳಗಂಟಿ ಅವರು ಐವತ್ತು ಐವತ್ತೊಂದು ರೂಪಾಯಿ ಕೊಡ್ತಾರೆ, ಸ್ವೀಕಾರ ಮಾಡಿದ್ರು.
ಅದೇ ರೀತಿಯಾಗಿ ಯಾವ ಟಂಟಾ ಮುಕ್ಷದ ಮುಕ್ತ ಅಧ್ಯಕ್ಷರಾದಂತವ್ರು ಶಿವಾನಂದನ ಜಗಳಗಂಟಿ ಅವ್ರು ಹೇಳ ತಿಳತೀನಿ ಮತ್ತೆ. ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಎರಡು ಮೇಳಕ್ಕೆ ಐವತ್ತೊಂದೊಂದು ರೂಪಾಯಿ ಕೊಟ್ಟಾರೆ. ಮತ್ತು ಇಲ್ಲಿ ಕೂಡಿರುವಂತ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಏ, ನನ್ನ ಮಗಳು ಹೇಳಿದ್ರಿ ಬಿಡಿ, ನಾ ಸಾಕು ನೀ.
ಹೋಗ್ ಬಂದ್ರ ಮೊದಲು ಹೇಳಿದ್ರೆ ಮಗಳು ಹಿಂಗ್ ಬರತ್ತ ನಾನು ಶಿವನ್ ಕಾಕ ಜಗಳಗಂಟಿ ಅವರು ನಮ್ಮ ಕಲೆಗೆ ಮೆಚ್ಚಿ ಐವತ್ತೊಂದು ರೂಪಾಯಿ ಕಲಾಕಾರ ಕೊಡೋದವ್ರಿಗೆ ನಾ ತುಂಬಾ ಬೇಗ ನಿಲ್ಲಿಸ್ತೇನೆ.
ಆ ಯಾವ ನಮ್ಮ ಛಪ್ಪೇಕರ್ ಇವರಾದ್ರೂ ಕೂಡ ಇಪ್ಪತ್ತೊಂದು ರೂಪಾಯಿ ವಿದ್ಯಾಶ್ರೀ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ
ಅದರಂತೆ ನಮ್ಮ ಪೈಲ್ವಾನ ಸಿದ್ದಾರಾಮ್ ಖಾಂಡೇಕರ್ ಅವರು ಯಾರಿಗೆ
ನಿಮಗ
ನನಗ ಇರ್ಲಿ ಏನೋ ಇಪ್ಪತ್ತೊಂದು ರೂಪಾಯಿ ಕೆಲ ಅಡಿಗೆ
ಜ್ಞಾನಿ ಇದು ಕುಂಬಾರ ಕುಂಡಿ ನಿಮ್ ಕೈ ಸಿಕ್ಕದಿಲ್ಲ.
ಹಾ
ಹಾ ಇರ್ಲಿ ಇರ್ಲಿ ಅವರು ಇಪ್ಪತ್ತೊಂದು ರೂಪಾಯಿ ಏನೋ ಒಂದು ಪ್ರೀತಿ ಕಾಣಿ ಕೊಟ್ಟ ಕೊಟ್ಟಂತ ಪುಣ್ಯಾತ್ಮರು ಸದ್ಗುರು ನೋಡ್ಕೊಳ್ಳಿ ಮಾಡ್ತೀವಿ.
ಅದೇ ರೀತಿಯಾಗಿ ಜಟಪ್ಪನ ಚಾಂಗ್ಲಿ ಅವರು ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಹೌದು ತಂಗಿ. ತಡಿ ತಡಿ, ಏನ ಬರ್ತಾನೆ.
ಯಾವ ನಮ್ಮ ಮಲ್ಕಾರಿ ಬನ್ನಿ ಅವರು ಒಳ್ಳೆ ಹಾಲು ಮತ್ತು ಕೋರಂತವ್ರು ಒಳ್ಳೆ ಒಂದು ದೇವಮಾನವರಾಗಿ ಐವತ್ತು ಐವತ್ತೊಂದು ರೂಪಾಯಿ ಎರಡು ಕಲಾ ಕಾಣಿ ಕೊಟ್ಟರೆ ಸ್ವೀಕಾರ ಮಾಡ್ಬೇಕು.
ಅದೇ ರೀತಿಯಾಗಿ ಮಲ್ಕಾರಿನವರು ಬನ್ನಿ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ. ಅದೇ ರೀತಿಯಾಗಿ ದರಪ್ಪನ ಖಾನಾಪುರ ಇವರಾದ್ರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದು ತುಂಬಾ ಆಭಾರಿಯಾಗಿದ್ದೀನಿ.
ಮಕಾರಿ ಗುರುಗಳು ಬನ್ನಿ ಅವರ ಕಲೆಗೆ ಮೆಚ್ಚಿ ಐವತ್ತೊಂದು ರೂಪಾಯಿ ತುಂಬಾ ಸರ್.
ನನಗೆ ಯಾರು ಕಣಕ್ ಇಂದ.
ಇರ್ಲಿ ಚಾಲು ಮಾಡ್ತಾ ಇದ್ದೆಲ್ಲ ತಡ್ಕೋರಿ.
ಏ ಬಗ್ಸಿತಾನಿಲ್ಲ.
ಯಾಕಂದ್ರ ಪುರಂದಾಸರು ಹೇಳ್ಯಾರ ತಾಳೋಕ್ಕಿಂತ ಅದಕ್ಕೆ ದೊಡ್ಡ ತಪ್ಪ ಇಲ್ಲ ಅಂತ ಹೇಳ.
ಹೌದಲ್ಲ?
ಯಾವ ತಾಳ್ತನ ಬಾಳ್ತನ ಅಂತ.
ಹಾ ಬಾಳತಾನ. ಹಾ
ಅದಕ್ಕೆ ತಾಳ್ಮೆ ಬಾಳ ದೊಡ್ಡದ ಜರ ತಾಳ್ಕೋರಿ.
ಕ್ಯಾಕಾನ ದಮಕಾನ
ನಮ್ಮ ಖಾನ. ಅದಕ್ಕ ಇದೇ ನಮ್ಮ ಕುಂಬಾರಿ ಗ್ರಾಮದಲ್ಲಿರುವಂತಹ ಮದಪ್ಪ ರುದ್ರಪ್ಪ ಕಳಿಕಿಳಿ ಅವರು ಒಳ್ಳೆ ದಾನಸೂರ ದಾನಿಗಳಾದಂತವ್ರು. ಏನೋ ಎಂಟು ಕಿಲೋ ಚಾಂದಿ ಗೆಣಸಿನ ಮುತ್ತಿನ ಮೂರ್ತಿ ಮನ ಖಾಂಡಿನೊಳಗ ಮಾಡಿ ಹತ್ತು ಲಕ್ಷ ರೂಪಾಯಿ ಅವರು ಮ್ಯಾಲ್ ಮತ್ತೆ ಎಷ್ಟೋ ಖರ್ಚು ಮಾಡ್ಯಾರ. ಅಂತ ದಾನಿಗಳಾದ್ರೂ ಕೂಡ ಏನೋ ಎರಡೂ ಕಲಕ್ಕ ಒಂದ್ ನೂರ ಒಂದ್ ರೂಪಾಯಿ ಭಕ್ತಿ ಕಾಣಿ ಕೊಡ್ತಾರೆ, ಸ್ವೀಕಾರ ಮಾಡಬೇಕು.
ಹೆಸರು.
ಮದಪ್ಪ ರುದ್ರಪ್ಪ ಕಳಿಕಿಳಿ.
ಅದೇ ರೀತಿಯಾಗಿ ಮದಪ್ಪ ರುದ್ರಪ್ಪ ಕಳಕಳಿ ಇವರಾದ್ರೂ ಈ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಶಾಂತ ಶೇಖ್ ಅವರ ಐವತ್ತೊಂದು ರೂಪಾಯಿ ತುಂಬಾ ಸರ್.
ಚಾ ತೋರಿ.
ಮದಪ್ಪ ರುದ್ರಪ್ಪ ಕಳಕಳಿ ಅವರ ಕಲೆಗೆ ಮೆಚ್ಚಿ ಒಂದು ನೂರ ಒಂದು ರೂಪಾಯಿ ಕಲಾಕಾರಿ ಕೂಡ ಅವ್ರಿಗೆ ತುಂಬಾ ಸರ್.
ಯಾವ ಸೋಮನಿಂಗ ರುದ್ರಪ್ಪ ಕಳಿಕಿಳಿ ಇವರಾದ್ರೂ ಕೂಡ ಎರಡು ಕಲಾ ಕಾಣಿಕೆ ಇಲ್ಲ. ಸೋಮನಿಂಗ ಚಂದಪ್ಪ ಕಳಿಕಿಳಿ ಐವತ್ತು.
ಅದೇ ರೀತಿಯಾಗಿ ಸೋಮಲಿಂಗಕ್ಕ ಅವರು ಚಂದಪ್ಪ ಕಳಕಳಿ ಇವರಾದ್ರೂ ನೂರ ಒಂದ್ ರೂಪಾಯಿ ಕೊಟ್ಟಾರ. ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೇನೆ.
ಸದಾಶಿವ ಇಮಡಿ ಇವರಾದ್ರೂ ಕೂಡ ಸದಾಶಿವ ಅಪ್ಪ ಇಮಡಿ ಇವರಾದ್ರೂ ಕೂಡ ಎರಡು ಕಾಲಕ್ಕೆ ಐವತ್ತು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಸದಸ್ಯ ಅವರು ಈ ಮಡೆ ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಎರಡು ಮೇಳಕ್ಕೆ ಐವತ್ತೊಂದು ರೂಪಾಯಿ ಕೊಟ್ಟಾರ. ಅವರಿಗೆ ಮತ್ತೆ ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಇಬ್ರು ಮಾಡ್ಯಾರಿಗೆ ತುಂಬಾ ಸರ್.
ಕೆಟ್ಟಂತ ಕಡಿಯಾಕ ಆಗ್ಲಿ ಹೆಸರನ್ನ ಹೇಳೋದಂದ್ರ ರೊಕ್ಕ ಹೋಯ್ತಾನ.
ಸಾವ್ಕಾಸ್ ಬರ್ದವ.
ಏ ಹೋಗ.